ಹೊಳಲಿಯಲ್ಲಿ ಕನ್ನಡ ರಾಜ್ಯೋತ್ಸವ ಅದ್ದೂರಿ. ಕೋಲಾರ ತಾಲೂಕಿನ ಹೊಳಲಿ ಗ್ರಾಮಸ್ಥರಿಂದ ಭಾನುವಾರ ರಾತ್ರಿ ನಡೆದ ರಾಜ್ಯೋತ್ಸವ ಮತ್ತು ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರಿಗೆ ನುಡಿ ನಮನ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಮೇಡಿಹಾಳ ಎಂಕೆ ರಾಘವೇಂದ್ರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಕರ್ನಾಟಕ ಏಕೀಕರಣದ ಹಿಂದೆ ಹತ್ತಾರು ಮಂದಿ ಶ್ರಮವಿದ್ದು, ನಾಡ ಹಬ್ಬದಂದು ಅವರನ್ನು ನೆನೆಯುವ ಕೆಲಸ ಆಗಬೇಕು. ಪುರಾತನ ಕನ್ನಡ ಭಾಷೆಗೆ ಸ್ವಂತ ಲಿಪಿಯಿದ್ದು, ಉಳಿಸಿ ಬೆಳೆಸದಿದ್ದರೆ ಉದ್ಯೋಗಕ್ಕೆ ಕುತ್ತು ಬರುತ್ತದೆ. ಸರೋಜಿನಿ ವರದಿಯಂತೆ ಸ್ಥಳೀಯರಿಗೆ ಉದ್ಯೋಗ ಕೊಡಲೇಬೇಕಿದ್ದು, ತಪ್ಪಿದಲ್ಲಿ ಹೋರಾಟ ಅನಿವಾರ್ಯ ಆಗುತ್ತದೆ. ಕೆಪಿಎಸ್ಸಿಯಲ್ಲಿ ಕನ್ನಡದಲ್ಲೇ ಪರೀಕ್ಷೆ ನಡೆಸಲು ಕ್ರಮ ಕೈಗೊಳ್ಳಬೇಕು ಎಂದು ಮೇಡಿಹಾಳ ರಾಘವೇಂದ್ರ ಸರ್ಕಾರವನ್ನ ಆಗ್ರಹಿಸಿದ್ರು. ಪುತ್ತೂರು ಪಿಡಿಒ ಲಕ್ಷ್ಮಿ ಮಾತನಾಡಿ, ಸಣ್ಣ ಗ್ರಾಮದಲ್ಲಿ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ನಡೆಸಲಾಗುತ್ತಿರುವುದು ಕನ್ನಡ ಭಾಷೆ ಮೇಲಿನ ಹಳ್ಳಿಗಾಡಿನ ಪ್ರೀತಿಗೆ ಪೂರಕವಾಗಿದೆ ಎಂದು ಶ್ಲಾಘಿಸಿದರು. ಯುವ ಮುಖಂಡ ಹೊಳಲಿ ಎಚ್ಎಸ್ ಅಮರೇಶ್ ಮಾತನಾಡಿ, ಮಾತೃಭಾಷೆ ಅನ್ನದ ಭಾಷೆಯಾದಾಗ ಮಾತ್ರ ಕನ್ನಡಿಗರ ಎಲ್ಲ ಸಮಸ್ಯೆ ನಿವಾರಣೆ ಆಗುವುದರಿಂದಾಗಿ ಸರ್ಕಾರ ಕನ್ನಡಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ನೀಡಬೇಕಾಗಿದೆ ಎಂದು ಹೇಳಿದರು. ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಮುಖ್ಯಸ್ಥ ಹೊಳಲಿ ಪ್ರಕಾಶ್ ಮಾತನಾಡಿ, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನಾಟಕ ಹೇಳಿಕೊಟ್ಟ ಮಹಾನುಭಾವರಿಗೆ ಹೊಳಲಿ ಜನ್ಮಭೂಮಿ ಆಗಿದ್ದು, ಇಂತಹ ಪುಣ್ಯಸ್ಥಳದಲ್ಲಿ ಹುಟ್ಟಿದ ನಾವೆಲ್ಲರೂ ಪುಣ್ಯವಂತರು ಎಂದು ತಿಳಿಸಿದರು. ಸಾಹಿತ್ಯ ಪರಿಷತ್ ಮಾಜಿ ಜಿಲ್ಲಾಧ್ಯಕ್ಷ ಜೆಜೆ ನಾಗರಾಜ್ ಮಾತನಾಡಿ, ಕನ್ನಡದ ಅಸ್ಮಿತೆಯನ್ನ ಹೆಚ್ಚಿಸುವ ರಾಜ್ಯೋತ್ಸವ ಆಚರಣೆ ಎಲ್ಲರ ಜವಾಬ್ದಾರಿಯಾಗಿದ್ದು, ಕನ್ನಡ ಭಾಷೆಯನ್ನು ಉಳಿಸಲು ಗ್ರಾಮಾಂತರ ಜನತೆ ಕಟಿಬದ್ಧರಾಗಿದ್ದಾರೆಂದು ನುಡಿದರು. ಪಂಚಾಯಿತಿ ಸದಸ್ಯರಾದ ವಿ ಶಿವಣ್ಣ ಮತ್ತು ಪಿಳ್ಳಮ್ಮ ಗೋವಿಂದಪ್ಪ ಧ್ವಜಾರೋಹಣ ನೆರವೇರಿಸಿದ್ರು. ಸಾಹಿತಿ ಆನಂದರೆಡ್ಡಿ ಹಾಜರಿದ್ದರು.
ಇವತ್ತು ಕೆರೆ ಕಟ್ಟೆ ಇದೆ. ಸುಮಾರು ನನ್ಗೆ ಗೊತ್ತಿದ್ದಂಗೆ ಒಂದು 15-20 ಎಕರೆ ಇದೆ ಈ ಕಡೆ. ಅದರಲ್ಲೆಲ್ಲ ಗಿಡಗಳು ಬೆಳೆಸಿ ಕಾಗೆಗಳೇ ಸಂತತಿ ನಾಶ ಆಗೋಗ್ಬಿಟ್ಟಿದೆ. ಕಾಗೆಗಳು ಕೂತ್ಕೊಳ್ಳೋಕೆ ಜಾಗ ಇಲ್ಲ, ಪಕ್ಷಿಗಳು ಕೂತ್ಕೊಳ್ಳೋಕೆ ಜಾಗ ಇಲ್ಲ, ಕೋತಿಗಳು ಬಂದ್ರೆ ತಿಂತಕ್ಕಂಥ ಹಣ್ಣಿಗೆ ಜಾಗ ಇಲ್ಲ, ಹಣ್ಣೇ ಇಲ್ಲ. ಹಾಗಾಗಿ ಅವೆಲ್ಲ ಕೂಡ ಮಾಯ ಆಗ್ತಕ್ಕಂಥ ಸನ್ನಿವೇಶದಲ್ಲಿ ಇವತ್ತು ಸಾಲುಮರದ ತಿಮ್ಮಕ್ಕನ ಒಂದು ಹೆಸರಿನಲ್ಲಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಸಫಲ ಆಗಬೇಕಾದ್ರೆ, ನಿಮಗೆಲ್ಲರಿಗೂ ಒಳ್ಳೇದಾಗಬೇಕಾದ್ರೆ, ಎಲ್ಲ ನಮ್ಮ ಊರಿಗೆ ಒಳ್ಳೆ ಹೆಸರು ಬರಬೇಕಾದ್ರೆ, ಈ ಊರಿಗೆ ಹೋದ್ರೆ ನಾವು ದೊಡ್ಡ ವನಕ್ಕೆ ಹೋದಂಗೆ ಇದೆಯಪ್ಪ, ಕಾಡಿಗೆ ಹೋದಂಗೆ ಇದೆಯಪ್ಪ ಅಂತ ಹೇಳಿ ಇದೇ ಇಲ್ಲಿ ಬಂದಿರತಕ್ಕಂಥ ಅತಿಥಿಗಳು ಮುಂದಿನ ವರ್ಷದ ವೇಳೆಗೆ ಎಲ್ಲಿ ನೋಡಿದ್ರು ಗಿಡಗಳನ್ನ ನಾಟಿರ್ತಾರಪ್ಪ. ಆ ಭೀಮಲಿಂಗೇಶ್ವರ ದೇವಸ್ಥಾನದ, ಚೌಡೇಶ್ವರಿ ದೇವಸ್ಥಾನದ ಹತ್ರ, ಈ ಕಡೆ ಕೆರೆ ಪಕ್ಕದಲ್ಲಿ ಇರ್ತಕ್ಕಂಥದ್ದು, ಸ್ಮಶಾನ ಇರ್ತಕ್ಕಂಥ ಜಾಗಗಳಲ್ಲಿ ಎಲ್ಲೆಲ್ಲಿ ಸರ್ಕಾರ ಜಾಗ ಇದೆ, ಆಮೇಲೆ 10 ಎಕರೆ 15 ಎಕರೆ ಜಾಗ ಬಿಟ್ಟಿದ್ದೀವಿ ನಾವು ಅಲ್ಲಿ ಈ ಕಡೆ ಸರ್ವೆ ನಂಬರ್ 3ರಲ್ಲಿ. ಅಲ್ಲೂ ಕೂಡ ಅಷ್ಟೇ ಬೇಕಾದಷ್ಟು ಗಿಡಗಳು ಹಾಕಿ ಗಿಡಗಳನ್ನು ಬೆಳೆಸೋದ್ರಲ್ಲಿ ಅತಿ ಹೆಚ್ಚಿಗೆ ನಿಮ್ಗೆ ಪ್ರೈಸ್ ಬರಬೇಕು, ಅತಿ ಹೆಚ್ಚಿಗೆ ನಿಮಗೆಲ್ಲ ಪಾರಿತೋಷಿಕಗಳು ಬರಬೇಕು ಅಂತ ಹೇಳ್ತಾ ಉತ್ತಮವಾದಂತಹ ಕಾರ್ಯಕ್ರಮ ಮಾಡಿದಿರಿ. ಅತಿಥಿಗಳೆಲ್ಲ ಕರೆಸಿ ಉತ್ತಮವಾಗಿ ಸನ್ಮಾನ ಮಾಡಿದಿರಿ. ಮತ್ತೆ ನಮ್ಮ ಪತ್ರಕರ್ತರು ಕೂಡ ಇದಕ್ಕೆ ಭಾಗಿಯಾಗಿದ್ದಾರೆ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಮಾದೇವ ನಿಮ್ಮ ಮಂಡೆ ತಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೀವಿ.
ರಾಜ್ಯೋತ್ಸವವನ್ನು ದುಂಡು ಮಲ್ಲಿಗೆ.
ಯಾಕಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ಮನ್ನು ಆಳ್ತಕ್ಕಂಥ ಈ ನಾಡಿನ ಸರ್ಕಾರಗಳು, ರಾಜಕಾರಣಿಗಳು ಒಂದೊಂದು ಜಾತಿ, ಒಂದೊಂದು ಧರ್ಮಕ್ಕೆ ಜಯಂತಿಗಳನ್ನ ಕೊಟ್ಟು ಅವರವರ ಜಯಂತಿಗಳಲ್ಲಿ ಅವರೇ ಪಾಲ್ಗೊಳ್ಬೇಕು, ಬೇರೆಯವರ ಜಯಂತಿಗಳಲ್ಲಿ ಇನ್ನೊಬ್ಬರು ಪಾಲ್ಗೊಳ್ಬಾರ್ದು ಅಂತ ಹೇಳ್ತಕ್ಕಂಥ ಕಾಲಘಟ್ಟದಲ್ಲಿ ಜಾತಿ ಧರ್ಮ ಅನ್ನೋದೇ
ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೂಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಯಾವುದನ್ನೂ ಸಹ ಲೆಕ್ಕಿಸದೆ ಎಲ್ಲರೂ ಸೇರಿ ಆಚರಣೆ ಮಾಡ್ತಕ್ಕಂಥದ್ದು ಇದು ಕರ್ನಾಟಕ ರಾಜ್ಯೋತ್ಸವ ಮಾತ್ರ. ಹಾಗಾಗಿ ಸುಖ ಸುಮ್ಮನೆ ಕರ್ನಾಟಕ ಅಂತೇಳಿ ಹೆಸರಾಗ್ಲಿಲ್ಲ.
ತಪ್ಪಾಲೆ ಬೆಳಗಿವ್ನಿ ತುಪ್ಪವ ಕಾಸಿವ್ನಿ ಕಿತ್ತಾಳೆ ಹಣ್ಣ ತಂದೇವ್ನಿ ಮಾದೇವ ನಿಮ್ಗೆ ಕಿತ್ತಾಳೆ ಹಣ್ಣ ತಂದೇವ್ನಿ ಮಾದಪ್ಪ ಕಿತ್ತಾಡಿ ಬರುವೆ ಪರಿಸೆಗೆ ಮಾದೇವ ನಿಮ್ಗೆ ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
1956ರಲ್ಲಿ ಕರ್ನಾಟಕ ಅಂತೇಳಿ ನಾಮಕರಣ ಆಗ್ಬೇಕಾದ್ರೆ ಭಾಷಾವಾರು ಪ್ರದೇಶಗಳು ವಿಭಜನೆ ಆದಂತ ಸಂದರ್ಭದಲ್ಲಿ ಭಾಷಾವಾರು ಪ್ರಾಂತಗಳನ್ನ ಆಧಾರದ ಮೇಲೆ ಏನು ರಾಜ್ಯಗಳು ಆದವು, ಆ ಸಂದರ್ಭದಲ್ಲಿ ಮೈಸೂರು ರಾಜ್ಯ ಅಂತ ಇತ್ತು. ನಮ್ಮ ಕನ್ನಡ ನಾಡು ಹರಿದು ಹಂಚಿ ಹೋಗಿತ್ತು. ಹೈದರಾಬಾದ್ ಕರ್ನಾಟಕ, ಮದ್ರಾಸ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅಂತೇಳಿ ಅದನ್ನೆಲ್ಲ ಸಹ ಒಟ್ಟುಗೂಡಿಸಿ ಅಖಂಡ ಕರ್ನಾಟಕ ಆಗ್ಬೇಕಂತೇಳಿ ಅನೇಕ ಮಹನೀಯರು, ಅದರಲ್ಲಿ ಒಬ್ರು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಳ್ಳಾರಿಯ ರಂಜಾನ್ ಸಾಬ್ ಅಂತೇಳಿ ಹೋರಾಟ ನಡೀತಾ ಇರಬೇಕಾದ್ರೆ ಆ ಬೆಲೂನಲ್ಲಿ ವಿಷದ ಗಾಳಿಯನ್ನ ತುಂಬಿರ್ತಕ್ಕಂಥ ಬೆಲೂನು ಆ ಬ್ಲಾಸ್ಟ್ ಆಗಿ ಅವತ್ತು ಆ ಹೋರಾಟದಲ್ಲಿ ಸಾವನ್ನ ಹಾಕಿದ್ರು.
ಬೆಟ್ಟತ್ಕೊಂಡು ಹೋಗೋರ್ಗೆ ಹಟ್ಟಿ ಹಂಬಲವ್ಯಾಕ ಬೆಟ್ಟದ ಮಾದೇವ ಗತಿಯೆಂದು ಮಾದೇವ ನೀವೇ ಬೆಟ್ಟದ ಮಾದೇವ ಗತಿಯೆಂದು ಅವರಿನ್ನು ಹಟ್ಟಿ ಹಂಬಲವ ಮರೆತಾರೋ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ ಸೂಜುಗಾದ
ರಂಜಾನ್ ಸಾಬ್ ಅಂತೇಳಿ. ಅವತ್ತು 1956ರಲ್ಲಿ ಕರ್ನಾಟಕ ಅಂತೇಳಿ ನಾಮಕರಣ ಆದಂತ ಸಂದರ್ಭದಲ್ಲಿ ಅದನ್ನ ನಾಮಕರಣ ಮಾಡ್ಬೇಕಂತೇಳಿ ನಮ್ಮ ವಾಟಾಳ್ ನಾಗರಾಜ್ ಅವರು ಬಹಳ ಪ್ರಯತ್ನದಿಂದ ಅವತ್ತು ಶಾಸಕರಾಗಿದ್ರು. ಅವರ ಪ್ರಯತ್ನದಿಂದ ಅಖಂಡ ಕರ್ನಾಟಕ ಆಯಿತು.
ಶಾರ್ಕಾರ್ಧಮಾಲಿನ್ ಮಹೇಶಾನಶೂಲಿನ್ ಜಟಾಜೂಟಧಾರಿನ್ ತ್ವಮೇಕೋ ಜಗದ್ವ್ಯಾಪಕೋ ವಿಶ್ವರೂಪಃ ಪ್ರಸಿದ್ಧ ಪ್ರಸೀದ ಪ್ರಭೋ ಭೀಮರೂಪಃ ಅಂತ ನಮ್ಮ ಎಲ್ಲರನ್ನೂ ಕೂಡ ಕಾಪಾಡಿಕೊಂಡು ಬರ್ತಾ ಇರತಕ್ಕಂಥ ಮಹಾ ದೇವರಾಗಿರ್ತಕ್ಕಂಥ ಭೀಮಲಿಂಗೇಶ್ವರ ದೇವರನ್ನ, ಈ ಗ್ರಾಮದ ಚನ್ನಕೇಶ್ವರ ದೇವರನ್ನ, ಬ್ರಹ್ಮದೇವರನ್ನ, ಮಾತೆ ಚೌಡೇಶ್ವರಿ ಮಾತೆಯನ್ನ, ಗಂಗಮ್ಮ ದೇವರನ್ನ, ಸಪ್ಪಲಮ್ಮ ದೇವರನ್ನ, ಸೋಮೇಶ್ವರ ದೇವರನ್ನ ಮತ್ತು ಗ್ರಾಮ ದೇವತೆಗಳೆಲ್ಲರನ್ನೂ ಕೂಡ ನೆನೆಸಿಕೊಂಡು ಇವತ್ತು
ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಈ ಒಂದು 70ನೇ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಕ್ಕಂತಹ ಈ ಗ್ರಾಮದ ಎಲ್ಲ ಯುವಕರನ್ನ, ಹಿರಿಯರನ್ನ ಮತ್ತೊಮ್ಮೆ ಅಭಿನಂದಿಸಿ ನನ್ನ ಎರಡು ಮಾತನ್ನ ಮಾತಾಡ್ತೇನೆ, ಪ್ರಾರಂಭಿಸ್ತೇನೆ. 1983ನೇ ಇಸ್ವಿಯಲ್ಲಿ, 83ನೇ ಇಸ್ವಿಯ ಸೆಪ್ಟೆಂಬರ್ 19ನೇ ತಾರೀಕು ಕನ್ನಡ ರಾಜ್ಯ, ಇದು ನವೆಂಬರ್ 19ನೇ ತಾರೀಕು ಕನ್ನಡ ರಾಜ್ಯೋತ್ಸವನ ಮಾಡ್ತಕ್ಕಂಥ ಕಾರ್ಯಕ್ರಮ ಏನು ಅಂದ್ರೆ, ಈ ಗ್ರಾಮಕ್ಕೆ ರಸ್ತೆ ಸೌಕರ್ಯ ಇರಲಿಲ್ಲ. ಕಾಲ್ದಾರಿನಲ್ಲಿ ನಾವು ತಂಬಳ್ಳಿಗೆ ನಡ್ಕೊಂಡು ಹೋಗ್ತಾ ಇದ್ವಿ, ಚಿಯಾಂಡಳ್ಳಿಗೆ ನಡ್ಕೊಂಡು ಹೋಗ್ತಾ ಇದ್ವಿ. ದೇವರಾಯ ಸಮುದ್ರಕ್ಕೆ ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ, ತಟ್ಟಗುಂಟಿಗೆ ಹೋಗ್ಬೇಕಾದ್ರೆ 9 ಕಿಲೋಮೀಟರ್ ಬೆಳಗ್ಗೆ ಎದ್ದು ನಡ್ಕೊಂಡು ಹೋಗ್ತಾ ಇದ್ವಿ, ನಡ್ಕೊಂಡು ಬರ್ತಾ ಇದ್ವಿ ಸಂಜೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ರಸ್ತೆಯನ್ನು ಮಾಡಿಸಿ ಗ್ರಾಮಕ್ಕೆ ಒಂದು ನೂತನವಾದಂತ ಒಂದು ಬಸ್ಸನ್ನು ಹಾಕಿಸಂತ ಸನ್ನಿವೇಶದಲ್ಲಿ ಈ ಗ್ರಾಮದಲ್ಲಿ ನವೆಂಬರ್ 19ನೇ ತಾರೀಕು 1983ನೇ ಇಸ್ವಿಯಲ್ಲಿ ಕನ್ನಡ ರಾಜ್ಯೋತ್ಸವನ ಮಾಡಿದ್ವಿ, ಪ್ರಾರಂಭ ಮಾಡಿದ್ವಿ. ಇವರೆಲ್ಲ ಕೂಡ ಚಿಕ್ಕ ಮಕ್ಕಳಾಗಿದ್ರು ಅಂತ ಕಾಣ್ತದೆ. ಸಂತೋಷ. ಆಗಿಂದಾಗೆ ಕನ್ನಡ ಕೆಲವು ಕಾರ್ಯಕ್ರಮಗಳು ಯಾರಾದರೂ ಕೂಡ ತೊಂದರೆ ಆದ ಸನ್ನಿವೇಶದಲ್ಲಿ ಕಾರ್ಯಕ್ರಮಕ್ಕೆ ಕುಂಠಿತ ಆಗಿದ್ರು ಕೂಡ ಆಗಾಗ ಈ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಈ ಗ್ರಾಮಕ್ಕೆ ಕನ್ನಡದ ನಂಟು ಎಷ್ಟಿದೆ ಅಂತ ಹೇಳಿದ್ರೆ, ನೊಣಂಬ ದೊರೆಗಳು ಈ ಪ್ರಾಂತ್ಯವನ್ನ ಆಳದಂತಹ ಒಂದು ಸನ್ನಿವೇಶ, ನೊಣಂಬ ದೊರೆಗಳ ರಾಜನಾಗಿದ್ದಂತಹ ಸ್ತ್ರೀ ಪುರುಷ ಮತ್ತು ಕಿಂಪುರುಷ ಇವರಿಬ್ಬರೂ ಕೂಡ ಈ ಗ್ರಾಮದಲ್ಲಿ ನೆಲೆಸಿದ್ದಂತಹ ಉದ್ಭವ ಈಶ್ವರ ಭೀಮಲಿಂಗೇಶ್ವರ ದೇವಸ್ಥಾನದ ಇಲ್ಲಿ ಅವರು ಬಂದು ಪೂಜೆ ಕೈಂಕರ್ಯಗಳನ್ನೆಲ್ಲ ಮುಗಿಸಿದ ಮೇಲೆ ಈ ಗ್ರಾಮದ ಹಿಂದೆ ಇರ್ತಕ್ಕಂಥ ಒಂದು ಚೌಡೇಶ್ವರಿ ಮಾತೆ ದೇವಸ್ಥಾನವನ್ನ ಸ್ತ್ರೀ ಪುರುಷ ಮತ್ತು ಕಿಂಪುರುಷರು ಪ್ರಾರಂಭಿಸ್ತಾರೆ. ಅದನ್ನ ಒಂದು ಪ್ರತಿಷ್ಠೆಯನ್ನ ಮಾಡ್ತಾರೆ. ಅಲ್ಲಿ ದೊರೆತಿರ್ತಕ್ಕಂಥ ಶಾಸನಗಳ ಪ್ರಕಾರ ಶ್ರೀ ಪುರುಷ ಮತ್ತು ಕಿಂಪುರುಷರು 2000 ವರ್ಷಗಳ ಹಿಂದಿನ ಒಂದು ರಾಜ ಮಹಾರಾಜರು. ಅಲ್ಲಿಗೆ ಆ ಚೌಡೇಶ್ವರಿ ದೇವಸ್ಥಾನಕ್ಕೆ 2000 ವರ್ಷಗಳ ಇತಿಹಾಸ ಆಗಿದೆ. ಮತ್ತು ಭೀಮಲಿಂಗೇಶ್ವರ ದೇವಸ್ಥಾನ ಅದು ಉದ್ಭವ ಈಶ್ವರ ಶ್ರೀರಾಮಚಂದ್ರ ಪ್ರಭು ಸೀತಮ್ಮ ಮತ್ತು ಲಕ್ಷ್ಮಣ ಭರತ ಶತ್ರುಘ್ನರೊಂದಿಗೆ ಲವಾಕುಶರೊಂದಿಗೆ ಈ ದೇವಸ್ಥಾನಕ್ಕೆ ಬಂದು ಪೂಜಾ ಆಂಜನೇಯ ಸಮೇತ ಬಂದು ಪೂಜಾ ಕೈಂಕರ್ಯಗಳನ್ನು ನಡೆಸಿಕೊಂಡು ಹೋಗಿ ಆವಣಿಯಲ್ಲಿ ನೆಲೆಸಿದ್ದಂತಹ ಒಂದು ಚರಿತ್ರೆ ಇದೆ.
ಹಾಗಾಗಿ ಪಂಚಪಾಂಡವರ ಕಾಲದಲ್ಲಿ ಇಲ್ಲಿ ವಿಭೀಷಣ ಬಂದು ಭೀಮಲಿಂಗೇಶ್ವರನ ದೇವಸ್ಥಾನದ ಹಿಂದ್ಗಡೆ ಇರತಕ್ಕಂಥ ಒಂದು ಲಿಂಗವನ್ನ ವಿಭೀಷಣ ಪ್ರತಿಷ್ಠೆಯನ್ನ ಮಾಡ್ದ ಅಂತಕ್ಕಂಥ ಒಂದು ಚರಿತ್ರೆ ಇದೆ. ಹಾಗಂತ ಅರ್ಥ ಮಾಡಿಕೊಂಡಾಗ ಈ ಗ್ರಾಮದ ಚರಿತ್ರೆ 7000 ವರ್ಷಗಳ ಹಿಂದಿನ ಚರಿತ್ರೆ ಆಗಿದೆ. ಹಾಗಾಗಿ ಇದು ರಾಮಾಯಣ ಮತ್ತು ಮಹಾಭಾರತದ ಪೂರ್ವಭಾವಿಯಾಗಿ ಈ ಗ್ರಾಮವೂ ಇತ್ತು, ಇಲ್ಲಿ ದೇವಾಲಯವೂ ಇತ್ತು, ಶಕ್ತಿ ದೇವತೆಗಳು ಇಲ್ಲಿತ್ತು, ಆರಾಧಿಸಿಕೊಂಡು ಆರಾಧನೆ ಮಾಡಿಕೊಂಡು ಬರ್ತಾ ಇದ್ರು ಅಂತಕ್ಕಂಥದ್ದಕ್ಕೆ ಇವತ್ತು ಇಂತಹ ಒಂದು ಉತ್ತಮವಾದಂತಹ ಕಾರ್ಯಕ್ರಮಗಳು ಆ ಸಾವಿರಾರು ವರ್ಷಗಳಿಂದ ಈ ಗ್ರಾಮಗಳಲ್ಲಿ ಕೂಡ ಹಾಕೊಂಡು ಬಂದಿದೆ ಅಂತಕ್ಕಂಥ ಒಂದು ಸಂತೋಷದ ಸುದ್ದಿಯನ್ನ ಇವತ್ತು ಕಾರ್ಯಕ್ರಮದಲ್ಲಿ ಯುವಕರಿಗೆ ಮತ್ತು ಹಿರಿಯರಿಗೆಲ್ಲ ತಿಳಿಸೋಣ ಅಂತಕ್ಕಂಥ ಎರಡು ಮಾತನ್ನು ಹೇಳಿದೆ ನಾನು.
ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಈ ದಿನ ನಮ್ಮ ಈ ಹೊಳಲಿ ಗ್ರಾಮದಲ್ಲಿ ಈ ರೀತಿಯಂತಹ ಸಂಭ್ರಮದ ಸಡಗರದ 70ನೇ ಕನ್ನಡ ರಾಜ್ಯೋತ್ಸವ ಹಾಗೂ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನವರ ಈ ನುಡಿನಮನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವುದು ಬಹಳ ಸಂತೋಷದ ಸಂಗತಿ. ತಾವೆಲ್ಲರೂ ಸಹ ಇಲ್ಲಿ ನೋಡ್ತಾ ಇದ್ದೀರಾ, ಈ ಕಾರ್ಯಕ್ರಮ ಯಾವುದೇ ಜಿಲ್ಲಾ ಮಟ್ಟದ ಕಾರ್ಯಕ್ರಮಕ್ಕಿಂತ ಸಹ ಕಡಿಮೆ ಆಗದೆ ಜಿಲ್ಲಾ ಮಟ್ಟದ ಕಾರ್ಯಕ್ರಮವಾಗಿ ರೂಪುಗೊಂಡಿರುವಂತದ್ದು ಈ ಗ್ರಾಮದ ಪ್ರತಿ ಯುವಕ, ಹಿರಿಯರು, ಕಿರಿಯರು ಎಲ್ಲರ ಪ್ರೋತ್ಸಾಹ ಮತ್ತು ಸಹಕಾರದಿಂದ ಈ ಕಾರ್ಯಕ್ರಮ ಆಯೋಜನೆ ಆಗಿದೆ. ಸ್ನೇಹಿತರೆ, ಬಹಳ ವರ್ಷಗಳ ಹಿಂದೆ ನಮ್ಮ ಈ ಗ್ರಾಮದಲ್ಲಿ ಕನ್ನಡ ರಾಜ್ಯೋತ್ಸವನ್ನ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ರು. ತಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಕಾರಣಾಂತರಗಳಿಂದ ನಮ್ಮ ಈ ಗಡಿನಾಡು ಕೋಲಾರ ಜಿಲ್ಲೆಯ ಗಡಿ ಭಾಗದ ಈ ಕಡೆ ತಾಲೂಕು ಒಂದಾದರೆ ವಿಧಾನಸಭಾ ಕ್ಷೇತ್ರ ಒಂದು. ಹೀಗಾಗಿ ಅಭಿವೃದ್ಧಿ ಅನ್ನುವಂಥದ್ದು ಮರೀಚಿಕೆಯಾಗಿರುವಂತಹ ಈ ಕಾಲಘಟ್ಟಕ್ಕೆ ನಮ್ಮ ಈ ಹೊಳಲಿ ಗ್ರಾಮದಲ್ಲಿ ಈ ನಾಡನ್ನ, ಈ ನುಡಿಯನ್ನ ಉಳಿಸಬೇಕು, ಬೆಳೆಸಬೇಕು, ಪ್ರೋತ್ಸಾಹಿಸಬೇಕು ಎನ್ನುವಂತಹ ಆಶಾಭಾವನೆಯೊಂದಿಗೆ ನಮ್ಮ ಈ ಗ್ರಾಮದ ಇಬ್ಬರು ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಪಿಳ್ಳಮ್ಮ ಗೋವಿಂದಪ್ಪ ಹಾಗೂ ವಿ ಶಿವಣ್ಣ ಹಾಗೆ ಎಲ್ಲ ನಾಯಕರುಗಳು, ನಮ್ಮ ಡೈರಿ ಅಧ್ಯಕ್ಷರಾದಂತಹ ನಮ್ಮ ಚಲಪತಿ ಆಗಿರ್ಬೋದು, ಹಾಗೆ ನಮ್ಮ ಗ್ರಾಮದ ಹಿರಿಯ ಸಹಕಾರಿ ಧೋರಣೆಗಳು, ಹಿರಿಯ ರಾಜಕೀಯ ಮುಖಂಡರಾಗಿರುವಂತಹ ಹೊಳಲಿ ಪ್ರಕಾಶ್ ಸರ್ ಆಗಿರ್ಬೋದು, HR Amareshan ಆಗಿರ್ಬೋದು, ಹಾಗೆ.